Andhra Pradesh ಸರ್ಕಾರವು ಮನಮಿತ್ರ ಅಡಿ ಹೊಸ ಸೇವೆಗಳನ್ನ ವಾಟ್ಸ್ಆಪ್ನಲ್ಲಿ ತಂದಿದೆ. ವಿಜಯವಾಡದ ದುರ್ಗಾ ಮಲ್ಲೇಶ್ವರ ಸ್ವಾಮಿ, ಶ್ರೀಶೈಲ ದೇವಸ್ಥಾನ, ಶ್ರೀಕಾಳಹಸ್ತಿ ದೇವಸ್ಥಾನ, ಸಿಂಹಾಚಲ, ಅನ್ನವರಂ, ದ್ವಾರಕಾ ತಿರುಮಲ ದೇವಸ್ಥಾನಗಳ ಸೇವೆಗಳು ಸೇರಿವೆ. ಆಂಧ್ರ ಸರ್ಕಾರ ವಾಟ್ಸ್ಆಪ್ ಮೂಲಕ ಸರ್ಕಾರಿ ಸೇವೆಗಳನ್ನ ಮನಮಿತ್ರದಡಿಯಲ್ಲಿ ಚಾಲೂ ಮಾಡಿದೆ. ತಿರುಮಲ ದರ್ಶನ ಟಿಕೆಟ್ ಬುಕಿಂಗ್ ಕೂಡ ಈಗ ಲಭ್ಯ. ಟಿಟಿಡಿ ಸೇವೆಗಳು ವಾಟ್ಸ್ಆಪ್ನಲ್ಲಿ ಶೀಘ್ರವೇ ಲಭ್ಯವಾಗಲಿದೆ. ಟಿಕೆಟ್, ರೂಮ್ ಬುಕಿಂಗ್, ದೇಣಿಗೆ ಸೇರಿದಂತೆ ಹಲವು ಸೇವೆಗಳು ಇವುಗಳಲ್ಲಿ ಲಭ್ಯವಾಗಲಿವೆ. 9552300009ಕ್ಕೆ ಹಾಯ್ ಅಂತ ಮೆಸೇಜ್ ಮಾಡಿ. ಆಪ್ಷನ್ನಲ್ಲಿ ಟೆಂಪಲ್ ಬುಕಿಂಗ್ ಸರ್ವಿಸ್ ಅನ್ನು ಆಯ್ಕೆ ಮಾಡಿ. ಚಾಟ್ ಬ್ಯಾಕ್ ಮಾಹಿತಿಯನ್ನು ನೀಡುತ್ತೆ. ಪಾವತಿಯ ನಂತರ ಟಿಕೆಟ್ ನಿಮ್ಮ ವಾಟ್ಸ್ಆಪ್ ನಂಬರ್ಗೆ ಬರುತ್ತೆ. ಡೌನ್ಲೋಡ್ ಮಾಡಿ ಪ್ರಿಂಟ್ ತೆಗೆದುಕೊಂಡು ಹೋಗಬಹುದು. ಕೇಂದ್ರದ ಅನುಮತಿ ಪಡೆದು ರೈಲು ಟಿಕೆಟ್ ಬುಕಿಂಗ್ ಕೂಡ ಮನಮಿತ್ರದಲ್ಲಿ ಸೇರಿಸಲು ಪ್ರಯತ್ನಿಸ್ತೇವೆ ಅಂತ ಸಿಎಂ ಚಂದ್ರಬಾಬು ನಾಯ್ಡು ಹೇಳಿದ್ದಾರೆ. ಜನವರಿ 30ರಂದು ಆರಂಭವಾದ ವಾಟ್ಸ್ಆಪ್ ಸೇವೆಗಳ ಮೂಲಕ 2.64 ಲಕ್ಷ ವ್ಯವಹಾರಗಳು ನಡೆದಿವೆ. 45 ದಿನಗಳಲ್ಲಿ 161 ಹೊಸ ಸೇವೆಗಳನ್ನು ಸೇರಿಸುವಂತಹ ಗುರಿ ಹೊಂದಲಾಗಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.